ಬಾಂಬೆ ಸಿಕ್ಸ್ಟಿ ತ್ರೀ ಕತ್ತಲ ಲೋಕ ಬಟಾಬಯಲು ಮಾಡಿದ ಉದಯ ವಾರ್ತೆ. ವಿಐಪಿ ರಸ್ತೆಯಲ್ಲಿ ನಡು ರಾತ್ರಿಯಲ್ಲೂ ಬೆಳದಿಂಗಳ ಬಾಲೆಯರ ಲಕಲಕ. ಗೋಕುಲ ಪೊಲೀಸ್ ಠಾಣೆಯ ಕೂಗಳತೆಯಲ್ಲಿ ಮಧ್ಯರಾತ್ರಿಯಲ್ಲಿ ನಶಾಲೋಕ. ಕತ್ತಲಲ್ಲಿ ಬೆಳದಿಂಗಳ ಬಾಲೆಯರ ರಂಗಿನಾಟ. ಹೇಳೋರಿಲ್ಲ, ಕೇಳೋರಿಲ್ಲ. ಪೊಲೀಸರ ಕಣ್ಗಾವಲಿನಲ್ಲೇ ಬೆಳಗಿನ ನಾಲ್ಕು ಗಂಟೆಯವರೆಗೆ ಮೋಜು ಮಸ್ತಿ. ಎಲ್ಲಿದ್ದೀಯೋ ನಮ್ಮೂರ ಕಾಯೋದೊರೆ. ಅರೆರೆ, ಇದೇನ್ರಿ ಹೋಟೆಲ್ ಅಂತೀರಾ? ಹೌದ್ರಿ, ಇನ್ನು ಈಗ ಚಾಲು ಆಗಿದೆ ತಡೀರಿ. ಇನ್ನು ಬೆಳಗಿನ ನಾಲ್ಕು ಗಂಟೆಯವರೆಗೂ ನಡೀತಾ ಇದೆ ಬೆಳದಿಂಗಳ ಬಾಲೆಯರ ರಂಗಿನಾಟ. ಇದೇನ್ರಿ, ಎಲ್ಲಿದೆ ಈ ಹೋಟೆಲ್ ಅಂತೀರಾ? ಹೇಳ್ತೀವಿ ಕೇಳಿ. ಹೌದು, ಇದು ಹುಬ್ಬಳ್ಳಿಯ ಗೋಕುಲ ರಸ್ತೆಯಲ್ಲಿರುವ ಬಾಂಬೆ ಸಿಕ್ಸ್ಟಿ ತ್ರೀ ಅಂತ. ಈ ಹೋಟೆಲ್ ಅನ್ನ ನೀವೇನು ಹುಡುಕ್ಬೇಕಾಗಿಲ್ಲ. ಕೇಂದ್ರದ ಮಂತ್ರಿಗಳು, ರಾಜ್ಯದ ಮುಖ್ಯಮಂತ್ರಿ ಸೇರಿದಂತೆ ಹಲವು ಮುಖಂಡರು ಸಂಚರಿಸುವ ವಿಐಪಿ ರಸ್ತೆಯಲ್ಲಿದೆ. ಈ ರಸ್ತೆಯಲ್ಲಿ ನಡುರಾತ್ರಿ ಹನ್ನೆರಡು ಗಂಟೆಯ ನಂತರ ಬಂದ್ರೆ ಇಲ್ಲಿ ನೀವು ನೋಡೋದೇ ಬೇರೆ. ತುಂಡು ತುಂಡು ಬಟ್ಟೆ ತೊಟ್ಟು ಕುಣಿದಾಡುತ್ತಾ ಹೆಂಡ ಸಿಗರೇಟು ಹೊಡಿತಾ ಮಜಾ ಲೋಕದಲ್ಲಿ ಮುಳುಗಿರುವ ಯುವಕ ಯುವತಿಯರು. ಇಷ್ಟೇ ಅಲ್ಲ, ಇಲ್ಲಿ ಇನ್ನು ಏನೇನೋ ನಡೀತಾ ಇದೆಯಂತೆ. ಅಯ್ಯೋ, ಈಗಿನ ಯುವಕ ಯುವತಿಯರನ್ನ ದೇವರೇ ಕಾಪಾಡಬೇಕು. ನಾವು ನಿಮ್ಗೆ ಇಷ್ಟೊತ್ತು ತೋರಿಸಿದ್ದು ಹೋಟೆಲ್ ಒಳಗಿನ ನಶಾಲೋಕದ ಕತ್ತಲಲ್ಲಿ ನಡೆಯುವ ರಂಗಿನಾಟ. ಮುಂದಿನ ಸಂಚಿಕೆಯಲ್ಲಿ ರಸ್ತೆಯಿಂದ ಹೋಟೆಲ್ವರೆಗಿನ ದೊಂಬರಾಟವನ್ನ ತೋರಿಸ್ತೀವಿ, ನೋಡ್ತಾ ಇರಿ. ಇಷ್ಟೆಲ್ಲ ನಡೀತಾ ಇದ್ರು ಗೋಕುಲ ರಸ್ತೆಯ ಪೊಲೀಸರು, ಅವರ ಮೇಲಿನ ಅಧಿಕಾರಿಗಳು ಶನಿವಾರ ಬಂದ್ರೆ ಒಬ್ಬರೇ ಒಬ್ಬರು ನೈಟ್ ರೌಂಡ್ಸ್ ಪೊಲೀಸರಿರಲ್ಲ. ಅಲ್ಲೊಬ್ರು ಇಲ್ಲೊಬ್ರು ಇದ್ರು ಹೋಟೆಲ್ ಕಾಯ್ತಾ ಇರ್ತಾರೆ. ಇದೇ ನಮ್ಮ ಹುಬ್ಬಳ್ಳಿ ಪೊಲೀಸ್ ಗಿರಿ. ಈಗ್ಲಾದ್ರೂ ಎಲ್ಲಿದ್ದೀಯೋ ನಮ್ಮೂರ ಕಾಯೋ ದೊರೆ ಎನ್ನುವಂತಾಗಿದೆ.